ಈಗ ಕೆಲವೊಂದು ಬಿ ಜೆ ಪಿಯ ನಾಯಕರು, ಬಿ ಜೆ ಪಿ ಕಾರ್ಯಕರ್ತರನ್ನ ಇವತ್ತು ಮಾನ್ಯ ಶಾಸಕರು ತಳವಾರ ಸಮಾಜನ ಕಡೆಗಣಿಸ್ಯಾರ, ಅವ್ರಿಗೆ ಹೊಟ್ಟೆ ನಂಬುವುದಿಲ್ಲ ಅನ್ನುವಂಥದ್ದು ಇವತ್ತು ನಾವು ನೀವೆಲ್ಲ ಕೇಳಿವಿ. ಇಷ್ಟೇ ನಾನು ಬಿ ಜೆ ಪಿಯವ್ರಿಗೆ ಹೇಳ್ತಾ ಇದ್ದೀನಿ, ಮಾನ್ಯ ಶಾಸಕರು ಇಲ್ಲಿವರೆಗೆ ಯಾರಿಗೆ ನಮ್ಮ ಸಮಾಜಕ್ಕೆ ಇದರ ನೀವು ಬರಬೇಡ್ರಿ, ಬಿ ಜೆ ಪಿ ಮಾಡ್ರಿ ತಂದಿಲ್ಲ, ನಾನು ನಿಮ್ಮ ಕೆಲಸ ಮಾಡಲ್ಲ ಅಂತ ಅಂದಿಲ್ಲ ಅವರು. ಸುಮ್ಮನೆ ಯಾವುದೋ ಒಂದು ನೆಪ ಇಟ್ಕೊಂಡು ಕೆಸಂದ್ರ ಇವತ್ತು ಮಾನ್ಯ ಶಾಸಕರು ತಳವಾರ ಸಮಾಜಕ್ಕೆ ಎದುರು ಇವತ್ತು ನಂಬಲಾಗ್ಯಾರ ಅಂತ ಹೇಳಿ ಕೆಸಂದ್ರ ಇವತ್ತು ಸುದ್ದಿ ಹರಡ್ಯಾದ. ಅದಕ್ಕೆ ಅವರಿಗೊಂದು ಮಾತನ್ನ ಹೇಳ್ತಾ ಇದ್ದೀನಿ ಇಡೀ ಸಮಾಜದ ವತಿಯಿಂದ. ಇಲ್ಲಿವರೆಗೆ ತಳವಾರ ಸಮಾಜಕ್ಕೆ ಏನು ಮಾಡ್ಯಾರ ಅನ್ನೋದು ಸ್ವಲ್ಪ ಇದ್ರ ನೋಡ್ರಿ. ಹಿಂದಿದ್ದ ಶಾಸಕರು ಏನು ಮಾಡ್ಯಾರ, ಇವ್ರು ಏನು ಮಾಡ್ಯಾರ. ಇವತ್ತು ಇದೇ ಕುಮಸಿ ಒಳಗೆ ಇದ್ರೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಯ್ತು ತಳವಾರ ಸಮುದಾಯ ಭವನ ಇದರ ಅಟ್ಟೆ ನೆಲಗುದಿಗೆ ಬಿದ್ದು ಪೆನ್ನಿಗೆ ಬಿದ್ದು ಯಾರು ಅದನ್ನು ನೋಡಲಿಲ್ಲ. ಮಾನ್ಯ ಶಾಸಕರು ಅವ್ರಿಗೆ ನಾವು ಕೇಳಿದಾಗ ಇದರ ಇಪ್ಪತ್ತು ಲಕ್ಷ ಇವತ್ತು ಮೂವತ್ತು ಲಕ್ಷ ರೂಪಾಯಿ ಇವತ್ತು ಇದರ ಕೆಲಸವನ್ನ ಇವತ್ತು ಕುಮಸಿ ಒಳಗೆ ತಳವಾರ ಸಮುದಾಯ ಭವನ ನಡೆದದ. ಇವತ್ತು ಆಲ್ಮೇಲದಲ್ಲಿ ಹಿಂದಿನ ಶಾಸಕರು ಮೂರು ಪೀಡಿದ್ರು, ಆದರೂ ಸಹಿತ ಅವರು ಆಲ್ಮೇಲದಾಗ ಇದರ ಇಲ್ಲಿವರೆಗೆ ಒಂದು ರೂಪಾಯಿ ಸಹಿತ ಆದ್ರೂ ಅವರು ನಮ್ಮ ತಳವಾರ ಸಮಾಜಕ್ಕೆ ಇದರ ಅನುದಾನ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಇವತ್ತು ಮಾನ್ಯ ಶಾಸಕರು ಅಶೋಕಣ್ಣ ಮನಗೂಳಿ ಅವರು ಇದ್ರೆ ಇವತ್ತ ತಳವಾರ ಸಮುದಾಯ ಭವನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ರೆ. ಇವತ್ತು ಹಳ್ಳೋಳಿ ಒಳಗೆ ತೋರಿ ಸಮಾಜದ ಗುರುವಿಗೆ ಸಲಂದಿದ್ರ ಅಲ್ಲಿ ಸ್ವಂತ ಖರ್ಚಿದ್ರ ಅವರು ಹತ್ತು ಲಕ್ಷ ರೂಪಾಯಿ ಇವತ್ತು ಕೊಟ್ರ. ಶಂಬೆ ಅವರವ್ರು ತೋರಿ ಅಲ್ಲಿ ಇದ್ರ ನಮ್ಮ ಗುರುವಿಗೆ ಮೂರ್ತಿ ಸಲಂದಿದ್ರ ಅಲ್ಲಿನೂ ಕೊಟ್ರ. ಮತ್ತ ಇಷ್ಟೆಲ್ಲ ಇದರ ಸಮಾಜದ ಕಳಕಳಿ ಇದ್ದಂತ ನಮ್ಮ ಶಾಸಕರು ನಮ್ಮ ಸಮಾಜಕ್ಕೆ ಇದರ ಹೊಟ್ಟೆ ಏನು ಇದರ ಮಾಡಿಲ್ಲ ಅಂತ ಹೇಳಿ ಈಗ ಅಪವಾದ ಮಾಡ್ತಾರಪ್ಪ ಅಂತಂದ್ರ, ಈಗ ನಮ್ಮ ಸಮಾಜದ ಕಾರ್ಯಕರ್ತರಿಗೆ ಹಿರಿಯರಿಗೆ ಇದರ ಈಗ ಇಲ್ಲೇ ನಮ್ಮ ಆಲ್ಮೇಲ್ ತಾಲೂಕು ತೋರಿ, ಆಲ್ಮೇಲ್ ತಾಲೂಕದಾಗ ಇದ್ರ ಎ ಪಿ ಎಂ ಸಿ ಒಳಗೆ ಡೈರೆಕ್ಟರ್ ಇದ್ರ ನಮ್ಮ ದೇವಣ ನಮ್ಮ ಹಿರಿಯರು ಅದಾರ ದೌಲಪ್ಪಣ್ಣ ಸೊನ್ನ ಅವ್ರಿಗೆ ಮಾಡ್ರ. ಗ್ಯಾರಂಟಿ ಯೋಜನೆ ಸದಸ್ಯರು ಇದ್ರ ನಮ್ಮ ಕಣ್ಣಿ ಇದ್ರ ಮಲ್ಲು ಪ್ಯಾಟಿ ಅವ್ರಿಗೆ ಮಾಡ್ರ. ಅನಿಲ್ ಉಡ್ಚಾಣ ಅವ್ರಿಗೆ ಇದರ ಗೌರ್ಮೆಂಟ್ ಟೈಮ್ ಮಾಡ್ರ. ನಮ್ಮ ಇದೇ ಮಲಗಾಣ ವಿಠೋಲ್ ಖ್ಯಾಡಿಗೆ ಅವ್ರಿಗೆ ಮಾಡ್ರ. ಮತ್ತಂದ್ರ ಅಲ್ಲಿದ್ರ ನಮ್ಮ ಆ, ಮಾಣಿಕ ದೇವಣಗೊಳಗ, ಇನ್ನೊಬ್ರಿಗೆ ಇದ್ರ ಅಲ್ಲಿ ಇದರ ನ್ಯಾಮಿನೇಟ್ ಮಾಡ್ರ. ಇದು ಬರೀ ಆಲ್ಮೇಲೆ ಹೇಳತ್ತೀನಿ ನಿಮ್ಗೆ. ಮತ್ತೆ ಇಷ್ಟೆಲ್ಲ ಅಭಿವೃದ್ಧಿ ಇದ್ದು ಸಹಿತ ಆದ್ರೂ ಸುಮ್ ಸುಮ್ಕೆ ಇದರ ಏನೋ ಇದರ ತಪ್ಪು ದಾರಿ ಇಡ್ಸಲಕ್ಕಿದ ತಳವಾರ ಸಮಾಜ ಹಂಗ್ ಮಾಡ್ಯದ ಹಿಂಗ್ ಮಾಡ್ಯದ ಎಮ್ ಎಲ್ ಆ ಥರ ಹೇಳಿ ಸುಮ್ ಸುಮ್ಕೆ ಏನೋ ಒಂದು ಎಬ್ಬಿಸ್ಲಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಸಮಾಜದ ನಾಯಕರು, ನಮಗೆ ಹಿರಿಯರು, ನಮ್ಮ ಮಾರ್ಗದರ್ಶಕರು ಮಾನ್ಯ ಮಾಜಿ ಶಾಸಕರ ಶಾಣಪ್ಪಣ್ಣ ಸುಣಗಾರ್ ಅವರು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ಇಡೀ ಸಮುದಾಯ ಇವತ್ತು ಸಮಾಜನ ಹೊಂಟಿವಿ. ಅದನ್ನು ಬಿಟ್ಟು ಕಿಸಂದ್ರೆ ಎಲ್ಲೋ ಒಬ್ರು ಇಬ್ರು ಬಿದ್ರೆ ಬಿಜೆಪಿ ಮಾತಾಡಿದ್ರೆ ಇದ್ರ ಅದು ಸಮಾಜದ ಇದು ಅಲ್ಲ. ಅದಕ್ಕೆ ದಯವಿಟ್ಟು ಇವತ್ತು ಸಿಂದಗಿ ಒಳಗೂ ಸಾಕಷ್ಟು ಅಭಿವೃದ್ಧಿ ಮಾಡ್ರ. ಇವತ್ತು ಇದೇ ಗುಡ್ಡಾಳಿ ಒಳಗ ನಮ್ಮ ಸಮಾಜದ ಒಬ್ಬ ಯೋಧ ಅವ ವೀರಮರಣ ಹೊಂದ, ನಮ್ಮ ತಳವಾರ ಸಮಾಜದವರವರು. ಅದಕ್ಕೆ ಇದೇ ಮನಗುಳಿ ಮನೆತನ ಇದ್ರ ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಇವತ್ತ ಆ ಮೂರ್ತಿಯನ್ನು ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ರು. ಯಾಕ ಹಿಂದಿನ ಶಾಸಕರು ಮಾಡಿದ್ರೆ ಬರ್ತಿತ್ತು, ಮಾಡಲಿಲ್ಲ. ಅವಾಗಾದ್ರೂ ಸಹಿತ ಆದ್ರೂ ಮಾನ್ಯ ಶಾಸಕರು ನಮ್ಮ ಸಮಾಜ ಮೇಲೆ ಕಳಕಳಿ ಅದ. ಇವತ್ತು ಸಿಂದಗಿ ಒಳಗೆ ಎಷ್ಟು ಅಭಿವೃದ್ಧಿ ಆಗ್ಯದ, ಏನಾಗ್ಯದ ಅನ್ನೋದೆಲ್ಲ ಕಣ್ಣಿಗೆ ಕಾಣ್ತದ. ಏನು ಅಭಿವೃದ್ಧಿನೇ ಇಲ್ಲ ಅವ್ರದ್ದು, ಅವ್ರದ್ದು ಅಭಿವೃದ್ಧಿನೇ ಇಲ್ಲ ಅಂತ ಹೇಳ್ಕಿಸಂದ್ರೆ ಈಗ ಮಾತಾಡ್ತಾರ. ನೀವು ಬಂದ್ ನೋಡ್ರಪ್ಪ, ಸ್ವಲ್ಪ ಆಲ್ಮೇಲ್ ಕಡೆ ಬರ್ರಿ, ಆಲ್ಮೇಲ್ ಕಡೆ ಬರ್ರಿ. ಏನು ಮೂರು ಪೀಡ್ ಏನ್ ಅಭಿವೃದ್ಧಿ ಇತ್ತು, ಈಗ ಎರಡೂವರೆ ವರ್ಷನಾಗ ಏನು ಅಭಿವೃದ್ಧಿ ನಡೆದ ನೋಡ್ರಿ. ಆಮೇಲೆ ಬಂದ್ ನೋಡ್ರಿ, ಎಂತ ಅಗಲಿ ಕನ್ನಡದ ನೋಡ್ರಿ. ನಮ್ಮಲ್ಲಿ ಇದರ ಕೆರೆ ಅಭಿವೃದ್ಧಿ ನಡೆದ ಅದು ನೋಡ್ರಿ. ಎರಡು ಕಿಲೋಮೀಟರ್ ಇದ್ರೆ ಇವತ್ತು ಆಲ್ಮೇಲ್ದಲ್ಲಿ ಸಿಟಿ ಲೈಟ್ ಇದ್ರೆ ಇವತ್ತು ಕೆಲಸವನ್ನು ನಡೆದ ಆಲ್ಮೇಲ್ದಾಗ. ತದ ಬಿಟ್ರೆ ಮೋರಟಿಗೆ ನೋಡ್ರಿ, ಕೆರೆ ನೋಡ್ರಿ. ನಮ್ಮಲ್ಲಿದ್ರ ತೋಟಗಾರಿಕೆ ಅದು ಏನೋ ಕ್ಯಾನ್ಸಲ್ ಆಗಿತ್ತು, ಅದನ್ನ ಇದರ ಮಂತ ಹೊಳ್ಳಿ ಅದನ್ನ ಇವತ್ತು ರಿಪೀಟ್ ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದು ಇವತ್ತು ತೋಟಗಾರಿಕೆ ಸಹಿತ ಅದನ್ನ ನಮ್ಮ ಆಲ್ಮೇಲ್ದಲ್ಲಿ ಇವತ್ತ ನಡೆಯುವಂತ ಹಂತದಾಗದ ಕೆಲಸ. ಇನ್ನು ತೊಡೆಯಿಂದ ಭೂಮಿ ಪೂಜೆ ನಡೀತದೆ. ಅದನ್ನ ಬಿಟ್ರಿ ಕಣ್ಣಿ ಬ್ಯಾರೇಜ ಅವೆಲ್ಲ ಅಭಿವೃದ್ಧಿ ಕಾಣಲ್ಲ ನಿಮ್ಗೆ. ಕೆಲಸ ಮಾತಾಡ್ತಾವ್ರಿ ಸುಮ್ ಬರೀ ಇದ್ರ ಮಾತಾಡಿ ಕಿಸಂದ್ರ ಈಗ ಪ್ರೆಸ್ ಮೀಟಿಂಗ್ ಮಾತಾಡಿದ್ರ ಅಲ್ಲದು, ನೋಡ್ಬೇಕು ಏನ್ ಮಾಡ್ಲಾಕತ್ತಾರ ಅನ್ನೋದು ನೋಡ್ಬೇಕು. ಸಿಂದಗಿ ನೋಡ್ರಿ, ಸಿಂದಗಿ ನೋಡ್ರಿ, ಈ ಕಡೆ ಗಾಂಧಿ ಚೌಕ್ ತನ್ ನೋಡ್ರಿ, ಈ ಕಡೆ ಇದ್ರ ಆ ಇದ್ರ ತನ್ ನೋಡ್ರಿ, ಡಿಪು ತನ್ ನೋಡ್ರಿ, ಈ ಕಡೆಗೆ ಚಿಕ್ಕ ಸಿಂದಗಿ ತನ್ ನೋಡ್ರಿ. ಅಭಿವೃದ್ಧಿ ಹ್ಯಾಂಗ ಇದು ಬಿಟ್ಟು ಮತ್ತೆ ಹ್ಯಾಂಗ ಆಗ್ಬೇಕು? ಅದಕ್ಕೆ ಇನ್ನೊಂದು ಹೇಳಿದ್ರು, ನಮ್ಮ ಎಸ್ ಟಿ ಸಮಾಜಕ್ಕ ಕೆಲವೊಂದು ಯಾವೇ ಅನುದಾನ ಬಂದ್ರು ಸಹಿತ ನಮ್ಗೆ ಕೊಟ್ರೆ. ಮೊನ್ನೆ ಬೋರ್ವೆಲ್ ಬಂದಿವಿ, ಹದಿನೇಳು ಹದಿನೆಂಟು ಬಂದಿದ್ದು ಬೋರ್ವೆಲ್ ನಮ್ಮ ಸಮಾಜಕ್ಕೆ ಹಾಕ್ಯಾರ, ಎಷ್ಟು ಸಮಾಜಕ್ಕೆ ಹಾಕ್ಯಾರ. ಇಲ್ಲೇ ನಮ್ಮ ಶಿವಣ್ಣದವ್ರು ಅದಾರ, ಹೇಳಿದ್ರು ಶಿವಣ್ಣವ್ರು ಇಲ್ರಿ ನಮ್ಮ ಊರಿಗಿದ್ರ ಆರು ಕೊಟ್ಟಾರ ಅಂತ ಹೇಳಿದ್ರು. ಅದಲ್ಲ ಅನ್ನೋದು ಸಮಾಜ ಕೆಲಸ ಅಲ್ಲದು.
ಸಮಾಜ ಕೆಲಸ ಅಲ್ಲೇನ್ರಿ ಇವೆಲ್ಲ? ಸಮಾಜ ಕೆಲಸಗಳೇ ಇವೆಲ್ಲ. ಅದು ಬಿಟ್ಟು ಕಿಸಂದ್ರ ಈಗಿದ್ರ ಈಗ ಸಿಂದಗಿ ಒಳಗಿದ್ರ ಎಲ್ಲಿತ್ರಿ ನಮ್ಮ ಜಾಗ? ಸಿಂದಗಿ ಒಳಗೆ ಎಲ್ಲಿತ್ತು ಹೇಳ್ರಿ? ನಮ್ಮ ತಳವಾರ ಸಮಾಜ ಅವ್ರು ಕೂಡ್ಬೇಕಪ್ಪ ಅಂತಂದ್ರೆ ನಮ್ಮ ಸಿಂದಗಿ ಒಳಗೆ ಎಲ್ಲಿ ಜಾಗ ಇತ್ತು? ಇವತ್ತು ಇಪ್ಪತ್ತು ಗುಂಟೆ ಜಾಗ, ಅಗದಿ ರೋಡ್ ಸೈಡ್ ಇಪ್ಪತ್ತು ಗುಂಟೆ ಜಾಗ ಇವತ್ತು ಮಾನ್ಯ ಶಾಸಕರು ಇದ್ರ ನಮ್ಮ ತಳವಾರ ಸಮಾಜಕ್ಕೆ ಸಮುದಾಯವನ್ನು ಕೊಟ್ರ ಐವತ್ತು ಲಕ್ಷ ರೂಪಾಯಿ ಇದ್ರೆ ಇದಕ್ಕೆ ಅದಕ್ಕೆ ಈಗ ಅನುದಾನ ಇಟ್ರ. ಮತ್ತೆ ಇವೆಲ್ಲ ಸಮಾಜದ ಕೆಲಸ ಅಲ್ಲೇನ್ರಿ? ನೀವೇನ್ ಮಾಡ್ರಿ ಹೇಳ್ರಿ? ಹಿಂದಿನ ಶಾಸಕರು ನೀವೇನ್ ನಮ್ಮ ಸಮಾಜಕ್ಕೆ ಏನ್ ಮಾಡ್ರಿ ಅನ್ನೋದು ಹೇಳ್ರಿ. ಈಗ ಇದೇ ಗೋಡ್ಗೇರಿ ಒಳಗಿದ್ರ ಹತ್ತು ಲಕ್ಷ ರೂಪಾಯಿ ಇದ್ರ ನಮ್ಮ ಸಮಾಜದ ಒಂದು ದೇವ್ರ ಗುಡಿ ಅದ, ಆ ಸಮಾಜಕ್ಕೆ ಇದ್ರ ಹತ್ತು ಲಕ್ಷ ಇಟ್ರ. ಅಲ್ಲಿ ಇಲ್ಲಿ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಇಟ್ರ, ನಮ್ಮ ಗುರುವಿನ ಮೂರ್ತಿ ಸಲಂದೂ ಇಟ್ರ. ಮತ್ತ ಅದನ್ನ ಬಿಟ್ಟು ಕಿಸಂದ್ರ ಈಗ ಏನೋ ಇದ್ರ ಅವ್ರ ಏನೋ ಅಭಿವೃದ್ಧಿ ಮಾಡಿಲ್ಲ, ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ ಅಂತ ಹೇಳಿ ಕಿಸಂದ್ರ ಯಾವುದೋ ಒಂದು ಸಮಾಜದ ಹಿಡ್ಕೊಂಡ್ ಕಿಸಂದ್ರ ಮಾತಾಡೋದು ಸರಿಯಲ್ಲ. ಅದಕ್ಕ ದಯವಿಟ್ಟು ಅವರಿಗೆ ನಾನು ಇವತ್ತೊಂದು ಮಾತು ಹೇಳ್ತಾ ಇದ್ದೀನಿ, ನಮ್ಮ ಸಮಾಜ ಸಲುವಾಗಿ ಅದರ ನಾವು ಯಾವಾಗಲೂ ಮಾನ್ಯ ಶರಣಪ್ಪಣ್ಣ ಸುಣಗಾರ ಹಾಗೂ ಅಶೋಕಣ್ಣ ಮನಗೂಳಿ ಅವ್ರ ಜೊತೆಯಲ್ಲಿ ನಮ್ಮ ಸಮಾಜ ಯಾವತ್ತೂ ಇರ್ತದ, ಅವ್ರ ಜೋಡಿನೇ ಇರ್ತೀವಿ ನಾವು. ಅದನ್ನ ಬಿಟ್ಟು ಕಿಸಂದ್ರೆ ಈಗ ಇದರ ಸುಮ್ ಸುಮ್ಕೆ ಸಮಾಜ ಹಂಗದ ಹಿಂಗದ ಬೈತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಯಾವುದೂ ಇಲ್ಲ, ಎಲ್ಲ ಸುಳ್ಳು ಅದ. ಯಾರಿಗೂ ಬೈದಿಲ್ಲ. ಬೈದಿ ಏನಿದ್ರೆ ಉದಾಹರಣೆ ಇದ್ರೆ ತೋರ್ಸ್ರಿ. ಎಲ್ಲಿ ಅವ್ರ ಮನ್ಯಾಗ ಬೈದಾರೋ, ಎಲ್ಲಿ ಫಂಕ್ಷನ್ ಬೈದಾರೋ, ಏ ನೀ ಬಿಜೆಪಿ ಮಾಡಿ ತಳವಾರ ನಮ್ಮಲ್ಲಿ ಬರಬೇಡ ಏನಂತಿದ್ರ ಅದು ಏನು ಪ್ರೂಫ್ ಇದ್ರೆ ತೋರ್ಸಿರಲ್ಲ. ಸುಮ್ ಸುಮ್ಕೆ ಇದ್ರ ಯಾವುದೇ ಒಂದಿದ್ರ ಅದು ಹೇಳೋದು ಸರಿಯಲ್ಲ ಅನ್ನುವಂಥದ್ದು ಇವತ್ತು ಬಿಜೆಪಿ ಅವರಿಗೆ ಇವತ್ತು ನಾವೊಂದು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಅಂಥವೆಲ್ಲ ಇದರ ಮಾತಾಡ್ಕೊತ ಹೋಗ್ಬೇಡ್ರಿ. ಎಲ್ಲ ನಾವು ಸಮಾಜದ ಇವತ್ತು ಎಷ್ಟೋ ನಾಮಿನೇಟ್ಗಳು ಏನ ಶಿವಣ್ಣವ್ರು ಹೇಳ್ತಾರೆ, ನಾ ಶಿವಣ್ಣವ್ರು ಮಾತಾಡ್ತಾರೆ, ನಮ್ಮ ಬಸವಣ್ಣವರು ಮಾತಾಡ್ತಾರ, ಅನಿಲ್ ಮೆಂಬರ್ ಅದಾರ, ನಮ್ಮ ಸರ್ ಅದಾರ, ಇನ್ನೂ ಸಹಿತ ಆದ್ರೂ ಅವರು ಭಾಳ ವಿರಸ್ತರವಾಗಿ ಎಟ್ಟೆಟ್ಟು ನಮ್ಮ ತಾ ಸಿಂದಗಿ ತಾಲೂಕದಾಗ ಇದ್ರ ಎಷ್ಟು ನಮ್ಮ ಸಮಾಜಕ್ಕೆ ನಾಮಿನೇಟ್ ಮಾಡ್ರ, ನಮ್ಮ ಸಮಾಜಕ್ಕೆ ಕಾರ್ಯಕರ್ತರಿಗೆ ಎಷ್ಟು ಇದ್ರ ಅವರು ಗೌರ್ಮೆಂಟ್ ನಾಮಿನೇಟ್ ಮಾಡ್ರ ಅನ್ನೋದು ಅವರು ಇನ್ನೂ ಹೇಳ್ತಾರೆ. ನಾ ಬರೀ ಇದನ್ನ ಆಲ್ಮೇಲ್ ತಾಲೂಕದು ಬಗ್ಗೆ ಇಷ್ಟೇ ಇದನ್ನ ನಿಮ್ಮ.
ನಮ್ಮ ತಳವಾರ ಸಮಾಜದ ಮುಖಂಡರೆಲ್ಲರೂ ಸೇರಿಕೊಂಡು ಇವತ್ತ ಒಂದು ಪತ್ರಿಕಾ ಸಂದರ್ಶನ ಮಾಡುವುದು ಉದ್ದೇಶ ಏನಪ್ಪಾ ಅಂತಂದ್ರ, ಇವತ್ತಿನ ದಿವಸ ಮಾನ್ಯ ನಮ್ಮ ಶಾಸಕರಾದ ಅಶೋಕ್ ಮನಗೂಳಿ ಅವರ ಮೇಲೆ ಬಿ ಜೆ ಪಿಯವರು ಆಧಾರರಹಿತ ಆರೋಪಗಳನ್ನು ಮಾಡುತ್ತಿದ್ದಾರೆ. ಇವತ್ತಿನ ದಿವಸ ಅವರನ್ನು ಇವತ್ತ ಅವರ ಹೆಸರಿಗೆ ಮಸಿ ಬೀಳುವಂಥ ಒಂದು ಪ್ರಯತ್ನ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಮಸಿ ಬೀಳುವಂಥ ಪ್ರಯತ್ನ ಇವತ್ತ ಬಿ ಜೆ ಪಿಯವರಿಂದ ನಡೀತದೆ. ಯಾಕಂತಂದ್ರೆ ಇವತ್ತು ತಾವೆಲ್ಲರೂ ನೋಡಿದ್ರೆ ಯಾವಾಗ ಎರಡ್ ಸಾವಿರ ಇಪ್ಪತ್ತ್ ಮೂರು ಮೇ ಹದಿನಾಲ್ಕರಿಂದ ಏನು ಶಾಸಕರಾದರು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರು ಒಂದು ದಿನ ಕೂಡ ವಿಶ್ರಮಿಸುವುದು ನಾವು ನೀವು ಕೂಡ ಕಂಡಿಲ್ಲ. ಇವತ್ತ ಸರ್ಕಾರದ ಎಲ್ಲಾ ಮಂತ್ರಿಗಳಲ್ಲಿ ಮಂತ್ರಿಗಳನ್ನು ಭೇಟಿಯಾಗಿ ಆಯಾ ಇಲಾಖೆಗಳಿಂದ ಇವತ್ತ ಸಾಕಷ್ಟು ಅನುದಾನಗಳನ್ನು ತಂದು ಸಿಂದಗಿ ಮತಕ್ಷೇತ್ರಕ್ಕೆ ಒಂದು ಒಂದು ಅಭಿವೃದ್ಧಿ ಪರವಾದ ಒಂದು ಕೆಲಸಗಳನ್ನು ಮಾಡುವುದು ಇವತ್ತ ಅವರಿಗೆ ಹಿಡಿಸ್ತಾ ಇಲ್ಲ. ಯಾಕಂದ್ರ ಅವ್ರ ಕಾಲದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅವರು. ಮತ್ತು ಇವತ್ತು ಅಶೋಕ್ ಮನಗೂಳಿಯವರು ಇವತ್ತು ಒಂದು ಧರ್ಮದ ಯಾವುದೇ ಧರ್ಮ ಅಂತ ಅನಿಸೋದಿಲ್ಲ, ಯಾವುದೇ ಜಾತಿ ಅನಿಸುವುದಿಲ್ಲ, ಯಾವುದೇ ವಯಸ್ಕರ ಅಂತ ಅನಿಸುವುದಿಲ್ಲ, ಯಾವುದೇ ಪಂಗಡದವರು ಅಂತ ಎನಿಸಲಾರ್ದೇನೆ ಎಲ್ಲರ ಜೊತೆಯಲ್ಲಿ ಕೂಡ ಹಾಲಿನಂತ ಹಾಲಿನಂತೆ ಬೆರೆಯುವಂತ ಒಂದು ಮನಸ್ಸುಳ್ಳವರು. ಹೀಗಾಗಿ ಇವತ್ತ ತಾವೆಲ್ಲರೂ ನೋ ಕಾಣ್ಬೋದು, ಇವತ್ತ ಸಿಂದಗಿ ನಗರ ಇವತ್ತು ಒಂದು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಇವತ್ತು ನೋಡ್ಬೋದು, ಸಿಂದಗಿ ನಗರದ ಪ್ರಮುಖ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಪ್ರಮುಖ ರಸ್ತೆಗಳಿಗೆ ಡಿವೈಡರ್ ನಿರ್ಮಾಣ ಡಿವೈಡರ್ ಹಾಕಿದ್ದಾರೆ ಮತ್ತು ನಾಲ್ಕು ದಿಕ್ಕುಗಳಿರುವ ಪ್ರಮುಖ ರಸ್ತೆಗಳಿಗೆ ಇವತ್ತ ಅತ್ಯಾಕರ್ಷಕ ಸ್ಟ್ರೀಟ್ ಲೈಟ್ ಅಳವಡಿಸುವುದರ ಮುಖಾಂತರ ಮತ್ತು ರಸ್ತೆದ ಇಕ್ಕೆಲಗಳಲ್ಲಿ ಸಸ್ಯಗಳನ್ನು, ಗಿಡ ಮರಗಳನ್ನು ನಡೆಯುವ ನೆಡುವುದರ ಮುಖಾಂತರ ಮತ್ತು ಸಿಂದಗಿ ನಗರದಲ್ಲಿ ಇವತ್ತ twenty four into seven water supply ಮಾಡುವುದರ ಕಾಮಗಾರಿ ಚಾಲನೆ ಮಾಡುವುದರ ಮುಖಾಂತರ ಮತ್ತು ಸಿಂದಗಿ ನಗರದಲ್ಲಿ ಇವತ್ತ ಉದ್ಯಾನವನಗಳನ್ನು ನಿರ್ಮಿಸುವುದರ ಮುಖಾಂತರ ಇವತ್ತ ಸಿಂದಗಿ ನಗರದಲ್ಲಿ ಇವತ್ತು ಏನು ಒಂದು ಸಿಂದಗಿ ನಗರಕ್ಕೆ ನಗರೀಕರಣ ಅಂತ ಏನು ಅರ್ಥ ಬರಬೇಕಾಗ್ಯದ, ಅದು ಯು ಜಿ ಡಿ ಕಾರ್ಯಕ್ರಮ ಕೊಡುವುದರ ಮುಖಾಂತರ ಇವತ್ತು ಸಿಂದಗಿ ನಗರ ಹೆಂಗಾಗಿದೆಯಪ್ಪ ಅಂದ್ರೆ ಒಂದು ಮಧುವನಗಿತ್ತಿ ತರ ಅಲಂಕರಿಸುತ್ತಿದ್ದಾಳೆ. ಅದು ಯಾರಿಂದ? ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿಯವರಿಂದ. ಇಂಥ ಅಭಿವೃದ್ಧಿ ಕ ಇಂಥ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಬಿಜೆಪಿಯವರು ಏನ್ ಮಾಡ್ಲಕತ್ತಾರ ಅಂತ ಹತಾಶೆಗೊಂಡಾರ. ಏನ್ ಮುಂದೆ ನಮಗೇನು ಅಧಿಕಾರ ಸಿಗುತ್ತೋ ಇಲ್ಲೋ, ಇಷ್ಟೊಂದು ಜನಪ್ರಿಯ ಆಗ್ಲಕತ್ತಾರಲ್ಲ ಅಶೋಕ್ ಮನಗೂಳಿ ಅವರು, ಹ್ಯಾಂಗ್ ಮಾಡ್ಬೇಕು ಅನ್ನೋದೊಂದು ಆಧಾರರಹಿತ ಆರೋಪಗಳನ್ನು ಸುಮ್ಮನೆ ಯಾವುದೇ ಒಂದು ಜಾತಿಯವರನ್ನು ಜಾತಿಗೆ ಎತ್ತು ಕಟ್ಟೋದು. ಮತ್ತೆ ಇಲ್ಲಿ ನಾವು ನೋಡಿದ eight forty two bar two two case ಏನಾಯ್ತು? ಬೆಂಗಳೂರಿಂದ ಬಂದರು ಮಾನ್ಯ ಮಾನ್ಯ ಸರ್ಕಾರ ಸರ್ಕಾರದ ಅಂಗ ಅವರು ಯಾರು? ಚಲವಾದಿ ನಾರಾಯಣ ಸ್ವಾಮಿಗಳು ಮತ್ತೆ ಎಂ ಪಿಗಳು ಅಧಿಕಾರದಾಗಿರೋರು, ಕೇಂದ್ರ ಸರ್ಕಾರದ ಅಧಿಕಾರದಿರಲ್ಲ ಇರೋರು, ರಮೇಶ್ ಜಿಗಜಿಣಗಿ ಅವರು, ಇಲ್ಲಿ ಲೋಕಲ್ ಮಾಜಿ ಶಾಸಕರು, ಮುಖಂಡರುಗಳು, ಪಾಪ ಅವ್ರು ನಿರಾಶ್ರಿತರು. ಇವತ್ತು ಅವರಿಗೆ ಅನ್ಯಾಯ ಆಗಿತ್ತು, ಇವತ್ತ ಇವತ್ತ ಸುಪ್ರೀಂ ಕೋರ್ಟ್ನಿಂದ ಅನ್ಯಾಯ ಆಗಿತ್ತು. ಆ ನಿರಾಶ್ರಿತರು ತಮ್ಮ ತಬಲನ್ನು ತೋಡ್ಕೊಳ್ಳಲು ಉಪವಾಸ ಕೂತ್ರ ಅದರಲ್ಲಿ ಒಂದು ಪೂರಾ ಆ ಒಂದು ವೇದಿಕೆಯನ್ನು ಇವತ್ತು ಬಿಜೆಪಿಯ ವೇದಿಕೆಯನ್ನಾಗಿ ಪರಿವರ್ತನೆ ಮಾಡಿಕೊಂಡು ಮನಸ್ಸಿಗೆ ಬಂದಂತೆ ಸುಮ್ಮನೆ ಸುಳ್ಳು ಆರೋಪ, ಇದರಲ್ಲಿ ಶಾಸಕರ ಕೈವಾಡ ಇದೆ, ನಿರೂಪಿಸ್ರಿ. ಶಾಸಕರ ಕೈವಾಡ ಇದೆ ನಿರೂಪಿಸ್ಬೇಕು. ಏನು ಇರ್ಲಾರ ಹಿಟ್ ಅಂಡ್ ರನ್ ಕೇಸ್ ಮಾಡಿ ಹೋಗ್ಬಿಟ್ರಪ್ಪ. ಯಾವ ಅವ ಅವ ಯಾವ ಫಲ ಇದು ಯಾವ ಓನರ್ ಇವತ್ತು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಕೇಸ್ ಗೆದ್ದಾನ ಅಂತ ಹೇಳಿದ್ರು. ಅದನ್ನು ಇವತ್ತು ಇವತ್ತು ಅವರು ಸಮುದಾಯದವರ ಜೊತೆಲಿ ಅನನ್ಯವಾದ ಬಾಂಧವ್ಯವನ್ನು ಹೊಂದಿದ್ದರು.
ಉತ್ತಮವಾದ ಒಡನಾಟವನ್ನು ಹೊಂದಿದವರು. ತಳವಾರ ಸಮಾಜದ ಅವರು ಮನಗೂಳಿಯವರು ಅವ್ರ ಮನೆ ಕೂಡ ಇರುವುದು ತಳವಾರ ಸಮಾಜದ ಮನೆಗಳ ಹತ್ರ ಮನೆಗಳಲ್ಲೇ ಮಧ್ಯದಲ್ಲೇನೆ. ಹೀಗಾಗಿ ಅವರು ನಮ್ಮ ಸಮಾಜದವರು ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿದ್ರು. ನಿಮ್ಮ ಸಣ್ಣ ಕೆಲಸ ಹೇಳ್ತೀನಿ, ಸಣ್ಣದೊಂದು ವಿಷಯ ಹೇಳ್ತೀನಿ. ನಮ್ಮ ಕುಲದೇವತೆ ಲಕ್ಕಮ್ಮಾಯಿ ಗುಡಿ ಗುಡಿ ಅಭಿವೃದ್ಧಿ ಕೆಲಸದಾಗ ಅವಾಗೂ ಕೂಡ ಅವರು ಸಿಮೆಂಟು ಮತ್ತು ಸ್ಟೀಲ್ ಕೊಟ್ಟಿದ್ದು ಉದಾಹರಣೆ ಆಗ್ಯದ. ಮತ್ತೆ ಇರ್ಲಿ, ಎರಡ್ ಸಾವಿರದ ಇಪ್ಪತ್ತರಾಗ ಅವ್ರು ಜೆ ಡಿ ಎಸ್ದಾಗ ಇದ್ದಾಗ ಕೂಡ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಸಮಾಜದವರಿಗೆ ಇಪ್ಪತ್ತ್ ಮೂರು ವಾರ್ಡ್ಗಳ ಪೈಕಿ ಐದು ವಾರ್ಡ್ಗಳಲ್ಲಿ ನಮ್ಮ ತಳವಾರ ಸಮುದಾಯದವರಿಗೆ ಒಂದು ಜೆ ಡಿ ಎಸ್ ಟಿಕೆಟ್ ಕೊಟ್ಟು ಗೆಲ್ಲಿಸಲು ಪ್ರಯತ್ನ ಮಾಡಿದವರು ಯಾರು? ಮನಗೂಳಿಯವರು. ಅದರಂತೆ ಈಗೇನ್ ಹೇಳಿದ್ರು ಮೊನ್ನೆ ಏನು ಯಾರು ಸರ್ಕಾರಿ ಸವಲತ್ತುಗಳನ್ನು ಇವತ್ತ ಅಶೋಕ್ ಮನಗೂಳಿಯವರು ಎಸ್ ಟಿ ಅವ್ರಿಗೆ ಕೊಡ್ಲಾಕ ಕೊಡ್ಲಾಕತ್ತಿಲ್ಲ ಅಂತೇಳಿ. ಇವತ್ತು ನಮ್ಮ ಪುರಸಭೆಯಲ್ಲಿ ಐವತ್ತು ಮೂರು ಜನ ನಮ್ಮ ತಳವಾರ ಸಮಾಜದ ಎಸ್ ಟಿ ಸರ್ಟಿಫಿಕೇಟ್ ಪಡೆದವರಿಗೆ ಇವತ್ತ ಏನ್ ನಮ್ಮ ಮನೆ ನಿರ್ಮಾಣ ಮಾಡಲು ಮೂರೂವರೆ ಲಕ್ಷ ರೂಪಾಯಿ ಪರ್ ಸಹಾಯಧನ, ಮನೆ ನಿರ್ಮಾಣ ಮಾಡಲು ಸಹಾಯಧನ ಎಷ್ಟು ಐವತ್ತ್ ಮೂರು ಜನರಿಗೆ ಇವತ್ತು ಆಯ್ಕೆ ಆಗಿದಾರ. ಅರ್ಧ ಜನರಿಗೆ ಈಗ ಒಂದು ಕಂತದ ಒಂದು ಕಂತದ ಏನೋ ಪೇಮೆಂಟ್ ಆಗ್ಯದ, ಇನ್ನೂ ಆಗುವಂತ ಒಂದು ಸಂದರ್ಭದಾಗ ಅದ. ಹೀಗಿರುವಾಗ ಅವರು ಯಾವಾಗ ಇವ್ ಇವರು ತಳವಾರ ಸಮುದಾಯಕ್ಕೆ ವಿರೋಧ ಆಗ್ತಾರ? ಮತ್ತು ನಮ್ಮ ಸಮುದಾಯದ ನಮ್ಮ ಸಮುದಾಯದವರಿಗೆ ನಮ್ಮ ಮತಕ್ಷೇತ್ರದಾಗ ಇರೋದು ಎರಡೇ ಜಿಲ್ಲಾ ಕೆ ಡಿ ಪಿ, ಮತಕ್ಷೇತ್ರದಲ್ಲೇ ಜಿಲ್ಲಾ ಕೆ ಡಿ ಪಿ ಇರೋದು ಎರಡೇ. ಅದರಲ್ಲಿ ಒಂದನ್ನು ನಮ್ಮ ಶಿವಣ್ಣ ಕೊಟ್ರಗಸ್ತಿ ಅವರಿಗೆ ಕೊಟ್ಟರು, ನಾಮ ನಿರ್ದೇಶನ ಮಾಡಿದ್ದಾರೆ. ಮತ್ತೆ ಆಲ್ಮೇಲೆ ಭಾಗಕ್ಕೆ ಹೋರಿ ಅಲ್ಲಿ ನಮ್ಮ ಇದು ಅನಿಲ್ ಅನಿಲ್ ಉಡ್ಚಾನ್ ಅವರಿಗೆ ತಾಲೂಕಾ ಕೆ ಡಿ ಪಿ ಸದಸ್ಯ ಮಾಡ್ಯಾರ. ಇಲ್ಲ ಮೂಲಿ ಸಾಹೇಬರಿಗೆ ನಿವೃತ್ತ ಮುಖ್ಯಾಧಿಕಾರಿಗಳು ಅವ್ರಿಗೆ A P M C director ಮಾಡ್ಯಾರ. ನಮ್ಮ ಬೋಗಣ್ಣ ನರ್ಗೋದಿ ಅವರಿಗೆ ಎ ವಿ ಡೈರೆಕ್ಟರ್ ಮಾಡ್ಯಾರ. ದೌಲಪ್ಪಣ್ಣ ಅವರಿಗೆ A P M C director ಮಾಡ್ಯಾರ. ಇನ್ನೂ ಹಲವಾರು ಮಂದಿಗೆ ಇವತ್ತ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಾರ. ಸಮುದಾಯದ ಪ್ರಾತಿನಿಧ್ಯ ಅಂತ ನಿಮಗೆ ಹೇಳ್ತೀನಿ. ಇಲ್ಲಿ ನಮ್ಮ ಊರಾಗೆ ಇಪ್ಪತ್ತು ಗುಂಟೆ ಜಾಗ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಪ್ಪತ್ತು ಗುಂಟೆ ಜಾಗ ಕೊಟ್ಟಾರ. ಮೊದಲ ಹಂತವಾಗಿ ಐವತ್ತು ಲಕ್ಷ ರೂಪಾಯಿ ರಿಸರ್ವ್ ಇಟ್ಟಾರ. ಈಗ ಅದು ನೀಲಿನ ಲಕ್ಷ ರೆಡಿ ಆಗ್ಯದ ಮತ್ತು ಟೆಂಡರ್ ಹಂತದಾಗದ. ಮತ್ತ ಈಗ ನೀವು ಈಗ ನಮ್ಮ ಇವ್ರು ಹೇಳ್ತಾರ ಆಲ್ಮೇಲ್ ಭಾಗದ ಹೇಳಲ್ಲ ನಾನು, ಅವರೆಲ್ಲ ಹೇಳ ಚಾನ್ಕೋಟಿ ಒಳಗ ಚಾನ್ಕೋಟಿ ಒಳಗ ಇವತ್ತು ನಮ್ಮ ಸಮುದಾಯ ಗುರುವಿನ ಒಂದು ಸಮುದಾಯ ಭವನ ನಿರ್ಮಾಣ ಆಗ್ಲತ್ತದ. ಅಲ್ಲಿಯೂ ಕೂಡ ತಮ್ಮ ಸ್ವಂತ ಖರ್ಚಿನಿಂದ ಮತ್ತು ಸರ್ಕಾರದ ಅನುದಾನವನ್ನು ಸೇರಿ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಅಲ್ಲಿ ಖರ್ಚು ಮಾಡ್ಲಾಕತ್ತಾರ. ಹೀಗಿರುವಾಗ ಇಷ್ಟು ಜನರಿಗೆ ಸವಲತ್ತು ಕೊಟ್ಟಿದ್ದಾರೆ ಯಾರು? ಅಶೋಕ್ ಮನಗೂಳಿ ಅವರು. ನಾನು ಕೇಳ್ತೀನಿ ರಮೇಶ್ ಭೂಸನೂರ್ ಸಾಹೇಬರಿಗೆ, ನೀವು ನಮ್ಮ ಸಮಾಜದ ಸಮುದಾಯದ ಅಭಿವೃದ್ಧಿಗಾಗಿ ಅಥವಾ ವೈಯಕ್ತಿಕ ಒಂದು ರಾಜಕೀಯ ರಾಜಕೀಯ ಒಂದು ಪ್ರಾತಿನಿಧ್ಯ ಯಾರಿಗಾದರೂ ಕೊಟ್ಟಿದ್ದೀರಾ? ಎಷ್ಟು ಜನರಿಗೆ ನೀವು ನಮ್ಮ ಸಮುದಾಯದ ಜನರಿಗೆ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಿದ್ದೀರಿ?
ಇದು ನಿಮಗೆ ಸವಾಲ, ಹೇಳ್ಬೇಕು ನೀವು ಬಿಜೆಪಿ ಅವರು, ನನ್ನ ಸನ್ಮಿತ್ರರು ಬಿಜೆಪಿ ಅವರು ಹೇಳ್ಬೇಕು, ನಮ್ಮ ಸಮುದಾಯ ಜನರಿಗೆ ನೀವು ಹದಿಮೂರು ವರ್ಷದ ಕಾಲದಲ್ಲಿ ಎಷ್ಟು ಜನರಿಗೆ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಿದ್ದೀರಿ?
ಆ ಹುರುಳಿಲ್ಲದ ಆರೋಪಗಳನ್ನು ಮಾಡಬೇಡಿ. ರಾಜಕೀಯಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರ್ತದೆ. ಆದರೆ ಸತ್ಯಕ್ಕೆ ಅನುಗುಣವಾಗಿ ನೀವು ಆರೋಪ ಮಾಡಿದ್ರೆ ಅದಕ್ಕೆ ಏನಾದರೂ ಒಂದು ಬೆಲೆ ಬರ್ತದೆ. ಹುರುಳಿಲ್ಲದ ಆರೋಪ ಮಾಡಿದ್ರೆ ಅದಕ್ಕೊಂದು ಯಾವುದೂ ಬೆಲೆ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಏನಾದರೂ ಮಾಡೋಂಗಿತ್ತಂದ್ರೆ ಸತ್ಯದ ಹತ್ತಿರವಾದಂಥದ್ದು ಒಂದು ಆರೋಪ ಮಾಡಿರಿ. ಈಗ ಯಾಕಂದ್ರೆ ನಮ್ಮ ಶಾಸಕರು ಮಾಡಿದಂಥ ಕೆಲಸಗಳು ಎದ್ದು ಕಾಣಿಸ್ತವೆ, ಪ್ರತಿಯೊಂದು ಎದ್ದು ಕಾಣಿಸ್ತವೆ. ಸಿಂದಗಿ ಅನ್ನೋದು ಒಂದು ಸಿಂಗಾಪುರ್ ಥರ ಕಾಣಿಸ್ತದೆ ಈಗ. ಯಾಕಂದ್ರೆ ಎಲ್ಲ ರಸ್ತೆಯಲ್ಲಿ ಹೋದರೂ ಅಲ್ಲಿ ಏನಾಗಿದೆ, ಬೆಳಕುಗಳನ್ನು ಚೆಲ್ತಾ ಇದ್ದಾರೆ ಮತ್ತು ಎಲ್ಲ ಸರ್ಕಲ್ಗಳು ಸೌಂದರ್ಯವಾಗಿದೆ ಮತ್ತು ಪ್ರತಿಯೊಂದು ರೋಡಿಗೆ ಇಲ್ಲಿ ಸಿಂದಗಿಗಾಗಿ ಶ್ರಮಪಟ್ಟಂತಹ ವ್ಯಕ್ತಿಗಳ ಹೆಸರನ್ನ ಇವತ್ತು ಇಟ್ಟಿದ್ದಾರೆ. ಎಚ್ ಎ ರೇವಡಿಗಾರರ ಹೆಸರು ಇಟ್ಟಿರ್ಬೋದು, ಡಾಕ್ಟರ್ ಬೊಮ್ಮಣ್ಣಿಯವರ ಹೆಸರು ಇಟ್ಟಿರ್ಬೋದು ಮತ್ತು ಮಾಜಿ ಶಾಸಕರಾದಂಥ ಮತ್ತು ಇವರು ಮನಗುಳಿಯವರ ಹೆಸರನ್ನ ರಸ್ತೆಗಳಿಗಿಟ್ಟು ರಸ್ತೆಯ ಅಭಿವೃದ್ಧಿ ಮತ್ತು ರಸ್ತೆಯ ದೀಪೋದ್ಭ ದೀಪಾಲಂಕಾರವನ್ನು ಮಾಡಿದ್ದಾರೆ. ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಪ್ರಭು ವಾಲಿಕರ್ ಹೇಳಿದ್ರು, ಯರ್ನಾಳ್ ಸಾಹೇಬರು ಮಾತಾಡಿದ್ರು, ನಮ್ಮ ಕೊಟ್ರಗಸ್ತಿಯವರು ಮಾತಾಡಿದ್ರು, ಇವರೆಲ್ಲರೂ ಹೇಳಿದ್ರು ನಮ್ಮ ಸಮಾಜಕ್ಕಾಗಿ ಇಪ್ಪತ್ತು ಗುಂಟೆಯನ್ನು ಜಾಗವನ್ನು ಮೀಸಲಾಗಿ ಇಟ್ಟಿದ್ದಾರೆ. ಇಲ್ಲಿವರೆಗೆ ನಮ್ಮವರು ಸಾಕಷ್ಟು ಮಂದಿ ನಮ್ಮವರೇ ಶಾಸಕರಾಗಿದ್ದರು, ಮಿನಿಸ್ಟರ್ ಆಗಿದ್ರು, ಯಾರಾದರೂ ನಮ್ಗೆ ಕೂಡ್ಲಿಕ್ಕೆ ಒಂದು ಜಾಗದ ವ್ಯವಸ್ಥೆ ಇದ್ದಿದ್ದಿಲ್ಲ. ಮಾನ್ಯ ಶಾಸಕರು ಇಪ್ಪತ್ತು ಗುಂಟೆ ಜಾಗವನ್ನು ಮಂಜೂರು ಮಾಡಿ ಅದರಂತೆ ಕಲ್ಯಾಣ ಮಂಟಪವನ್ನು ಮಂಜೂರು ಮಾಡಲಿಕ್ಕಾಗಿ ಐವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕಂತೇಳಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಒತ್ತಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಅದನ್ನು ಯಶಸ್ವಿಗೊಳಿಸ್ತಾರಂತ ಅವ್ರ ಬಳಿ ಹೇಳುತ್ತಾ, ಯಾವತ್ತೂ ಅವರು ಜಾತಿವಾದಿಗಳಲ್ಲ, ಅವತ್ತು ಯಾರ ಜಾತಿಯನ್ನು ಮೇಲ ಕೀಳಂತೂ ಮಾಡಿದ್ದಿಲ್ಲ. ಅವ್ರು ಯಾವಾಗಲೂ ಕೇಳಿದ್ದನ್ನು ನಡೆಸ್ಕೊಂತ ಬಂದಿದ್ದಾರೆ. ಯಾವುದು ಆರೋಪಗಳನ್ನು ಯಾವ ಬಿ ಜೆ ಪಿಯ ಯುವ ಮಿತ್ರರು ಮಾಡ್ತಿದ್ದಾರೆ ಅದನ್ನು ಮಾಡೋದು ತಪ್ಪು ಅಂತ ನನ್ನ ಉದ್ದೇಶ. ಮತ್ತು ಮೇಲಾಗಿ ಶಾಸಕರಿದ್ದಾಗ ಹೇಳಿದ್ದೆವು, ಒಂದು ಮೂವತ್ತು ಗುಂಟೆ ಜಾಗ ಎಲ್ಲ ಸಮಾಜದ ಸ್ಮಶಾನ ಭೂಮಿಗೆ ಇಟ್ಟಿದ್ರದು ಎಂದು ಸಿಂದಗಿ ಹುಟ್ಟದ ಹನ್ನೆರಡ್ದಿತ್ತು. ಮಾನ್ಯ ಶಾಸಕರ ಬಳಿ ವಿನಂತಿ ಮಾಡ್ಲಿಕ್ಕಾಗಿ ಆರು ಎಕರೆ ಜಾಗವನ್ನು ಸ್ಮಶಾನಕ್ಕಾಗಿ ಎಲ್ಲ ಹಿಂದುಳಿದ ಜಾತಿಗಳೇ ಆರು ಎಕರೆಯನ್ನು ಮಂಜೂರು ಮಾಡ್ತೀನಿ ಅಂತ ಹೇಳಿ ಅದು ಮಂಜೂರಿ ಹಂತದಲ್ಲಿ ಇವತ್ತು ಡಿ ಸಿ ಕಚೇರಿಯಲ್ಲಿದೆ. ಅದನ್ನು ಸಂಪೂರ್ಣಗೊಳಿಸ್ಬೇಕಂತ ಅವರಲ್ಲಿ ಹೇಳ್ತಾ, ಯಾವತ್ತು ಸ ಅಭಿವೃದ್ಧಿ ಕೆಲಸವನ್ನು ಮಾಡ್ಕೋತ ಬಂದಿದ್ದಾರೆ. ಇವತ್ತು ಆಲ್ಮೇಲ್ ಸೆಕ್ಷನ್ಗಳನ್ನು ನಮ್ಮ ಪ್ರಭು ಅಣ್ಣ ಹೇಳಿದ್ರು, ಮತ್ತು ಸಿಂದಗಿ ನಗರದಲ್ಲಿ ಯಾವ್ಯಾವ ನಮ್ಮ ತಳವಾರ ಸಮಾಜಕ್ಕೆ ಕೊಟ್ಟಿದ್ದಾರಂತ ಯರ್ನಾಳ್ ಸಾಹೇಬ್ರು ಹೇಳಿದ್ರು. ಅದಂತೆ ನಮ್ಮ ಶಿವಣ್ಣ ಅವರು.
ಇವತ್ತಿನ ದಿವಸ ಮಾನ್ಯ ನಮ್ಮ ಶಾಸಕರು ನಮ್ಮ ಸಮಾಜಕ್ಕೆ ಅಂದ್ರೆ ತಳವಾರ ಸಮಾಜಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅನ್ನೋ ಆರೋಪ ಬಿಜೆಪಿಯವರಿಂದ ವ್ಯಕ್ತವಾಗಿತ್ತು.
ಅವರು ಆಧಾರ ರಹಿತ ಆರೋಪದು. ಅವ್ರು ಯಾಕ ಆರೋಪ ಮಾಡ್ಯಾರೋ ಗೊತ್ತಿಲ್ಲ. ತಳವಾರ ಸಮಾಜದವರು ಇದೇ ಇಲಾಖೆ ಒಳಗ ನೌಕರಿ ಒಳಗ ಇಲ್ಲ ಅನ್ನುವಂಗಿಲ್ಲ. ನಮ್ಮ ಸಿಂದಗಿ ತಾಲೂಕಿನೊಳಗ ಎಲ್ಲಾ ಇಲಾಖೆದೊಳಗೂ ನೌಕರಸ್ಥರ ಅದಾರ. ಎಲ್ಲೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆಗಿರ್ಬೇಕು, ಅವ್ರನ್ನ ಬೆದರಿಸಿರ್ಬೇಕು, ಕೆಲಸ ಮಾಡಕ್ ಹೇಳಿರ್ಬೇಕು, ಏನೇನೋ ಆಗಿರ್ಬೇಕು. ಅದು ಅದಕ್ಕೆ ಜಾತಿ ಬಣ್ಣ ಕೊಟ್ಟ ಅವಶ್ಯಕತೆ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರ, ನಮ್ಮ ಸಮಾಜದವ್ರಿಗೆ ಸ್ಪೆಷಲ್ ಆಗಿ ಹಿಂದಿಡ್ಬೇಕು ಅಂತ ಅವ್ರು ಎನ್ ಎಲ್ಲೂ ಭಾವನೆ ವ್ಯಕ್ತಪಡಿಸಿಲ್ಲ. ನಮ್ಮನ್ನ ಸಾಧ್ಯವಾದಷ್ಟು ಅವ್ರ ಮೇಲತ್ತಲಿಕ್ಕೆ ಪ್ರಯತ್ನ ಮಾಡ್ಯಾರ. ಉದಾಹರಣೆ ತೋಡ್ರಿ ನೀವು, ಇಲೆಕ್ಷನ್ ಆಗೋದ್ರೊಳಗ ಕಾಂಗ್ರೆಸ್ ಅವ್ರು ತಾವು ಶಾಸಕರಾದ ತಿಂಗಳ ಎರಡು ತಿಂಗಳೊಳಗ ನನ್ನನ್ನ ತಾಲೂಕು ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು ಕಾಂಗ್ರೆಸ್ಗೆ. ವಿಜಯಕುಮಾರ್ ಯಾಳ್ವಾರರನ್ನ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಭೋಗರಾಜರನ್ನ ನಾಮಿನೇಟ್ ಮಾಡಿದ್ರು, ಶಿವಣ್ಣವ್ರ ನಾಮಿನೇಟ್ ಮಾಡಿದ್ರು. ಸಾಕಷ್ಟು ಜನ ನಮ್ಮ ಸಮಾಜದೊಳಗ ಬೆಳೆಸ್ಯಾರ ಅವರು. ಹಿಂದಿನ ತಮ್ಮ ಬಿಜೆಪಿ ಒಳಗ ನಮ್ಮ ಸಮಾಜದವರು ನಮ್ಮ ಸಮಾಜದವರಿಗೆ ನೀವ್ ಯಾವ ಮಟ್ಟಕ್ಕ ಬೆಳೆಸಿರಿ ಹೇಳ್ರಿ. ಆರೋಪ ಮಾಡೋಕ್ ಮೊದಲು ನೀವ್ ಯಾವ ಹುದ್ದೆ ಕೊಟ್ಟಿರಿ? ಬಿಜೆಪಿ ಒಳಗ ನಮ್ಮ ಸಮಾಜದವರು ಯಾವ ಹುದ್ದೆ ಒಳಗ ಅದಾರ ಸಿಂದಗಿ ತಾಲೂಕಿನೊಳಗ? ಆರೋಪ ಮಾಡ್ಬೇಕಾದ್ರ ಒಂದು ಹುರುಳು ಇರ್ಬೇಕದ್ರೊಳಗ. ಆಧಾರ ರಹಿತ ಆರೋಪ ಮಾಡಿ ಅಭಿವೃದ್ಧಿಗೆ ಸಹಿಸಿಕೊಳ್ಳಾರ್ದಕ್ಕಿದು. ಯಾಕಂದ್ರೆ ತಳವಾರ ಸಮಾಜದ ಓಟ ಕಾಂಗ್ರೆಸ್ಕ ಫಿಕ್ಸ್ ಅದಾವು. ಅದನ್ನ ಏನಾರ ಮಾಡಿ ಕೆಡಿಸಿ ಆ ಮುಂದಿನ ಇಲೆಕ್ಷನ್ದೊಳಗಾದ್ರೂ ಆ ಓಟನ್ನ ಬರ್ಲಾರ್ದಂಗ, ಕಾಂಗ್ರೆಸ್ಗೆ ಬರ್ಲಾರ್ದಂಗ ನೋಡ್ಕೋಬೇಕನ್ನೋ ಒಂದ್ ಕೆಲವೊಂದು ಜನರ ಅಭಿಪ್ರಾಯ ಇರಬೇಕು. ಆದ್ರೆ ಅದು ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಶರಣಪ್ಪಣ್ಣರು ಯಾವತ್ತೂ ಕಾಂಗ್ರೆಸ್ ಅದಾರ, ಅವ್ರ ಜೊತೆಗೆ ನಾವು ಯಾವತ್ತೂ ಕಾಂಗ್ರೆಸ್ ಮಾಡ್ಕೋತ ಬಂದೀವಿ. ಅನಿವಾರ್ಯ ಕಾರಣದಿಂದ ಅವರು ದೇವರಪುರಿಗೆ ಹೋದ್ರು. ನಮ್ಮ ಈಗಿನ ಶಾಸಕರಿಗೆ ಅಶೋಕ್ ಅಶೋಕಣ್ಣ ಮನಗುಳಿ ಅವರಿಗೆ ಟಿಕೆಟ್ ಸಿಕ್ತು, ನಾವು ಮತ್ತೆ ಕಾಂಗ್ರೆಸ್ಸೇ ಮಾಡೀವಿ, ಮುಂದೂ ಕಾಂಗ್ರೆಸ್ಸೇ ಮಾಡ್ತಿರ್ತೀವಿ ಶರಣಪ್ಪಣ್ಣರ ಮಾರ್ಗದರ್ಶನದೊಳಗೆ. ಅದಕ್ಕಾಗಿ ತಳವಾರ ಸಮಾಜಕ್ಕೆ ಯಾವತ್ತೂ ಅವ್ರು ಅನ್ಯಾಯ ಮಾಡಿಲ್ಲ. ಅನ್ಯಾಯ ಅನ್ಯಾಯ ಮಾಡಿರೋದು ಸುಮ್ ಸುಮ್ನೆ ಹೇಳ್ಬೇಡ್ರಿ. ಹಂಗ ಏನಾರ ಹೇಳ್ಬೇಕಾಗಿತ್ತು ಅಂದ್ರ ನೀವು ಒತ್ತಟ್ ಬರ್ರಿ, ನಾವು ಒತ್ತಟ್ ಬರ್ತೀವಿ, ಚರ್ಚೆ ಮಾಡಮ್ಮ. ನೀವ್ ಏನ್ ಮಾಡಿರಿ ನಿಮ್ಮ ಪಕ್ಷದೊಳಗ ತಳವಾರ ಸಮಾಜಕ್ಕೆ ಏನ್ ಮಾಡಿರಿ ನೀವ್ ಹೇಳ್ರಿ, ನಾವು ಕಾಂಗ್ರೆಸ್ನೊಳಗ ತಳವಾರ ಸಮಾಜಕ್ಕೆ ನಮ್ಮ ಶಾಸಕರು ಏನ್ ಮಾಡ್ಯಾರ ನಾವು ಹೇಳ್ತೀವಿ, ಚರ್ಚೆನೇ ಆಗ್ಲಿ.
ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ನಾಗ ಅಭಿವೃದ್ಧಿ ಕಾರ್ಯಗಳು ಮಾಡಲಕ್ಕ ಆಮೇಲೆ ಎಂಟ್ನೂರ ನಲವತ್ತೆರಡು ಬಾರ ಎರಡರ ಬಗ್ಗೆ ಸಂಬಂಧಪಟ್ಟ ಮಾತಾಡಿದ್ರೆ ನಡೀತಿತ್ತದು. ಒಳಗ ತಳವಾರ ಸಮಾಜದ ಬಗ್ಗೆ ಮಾತಾಡಿದ್ರು. ತಳವಾರ ಸಮಾಜದ ಬಗ್ಗೆ ಮಾತಾಡಿದ್ದು ಏನ್ ಹೇಳಿದ್ರಲ್ಲಿ ಉದ್ದಾಗಿ ಗೋಲ್ಗೇರಿ ಪಿ ಡಿ ಒ ಏನೋ ಹೇಳಿದ್ರು. ಗೋಲ್ಗೇರಿ ಪಿ ಡಿ ಒ ಅವರು ಬರ್ಲಕ್ಕ ಎಮ್ ಎಲ್ ಎ ಅವರು ಇದು ಮಾಡ್ಲಕತ್ತಾರ ಅಂತ ಹೇಳಿ. ಏನಪ್ಪಾ ಅಂದ್ರೆ ಅದು ಹಕ್ಕಿಕತಿ ಬಸ್ ಅಲ್ವಾಡಿಗೆ ಅವ್ರು ಮೇಡಮ್ ಅವರು ತಟಗಾರ ಮೇಡಮ್ ಅಂತ ಹೇಳ್ರಿ. ಅವ್ರೆಲ್ಲಿ ಗೋಲ್ಗೇರಿಗೆ ಪಿ ಡಿ ಒ ಆಗಿ ಆರ್ಡರ್ ತೊಗೊಂಡಿದ್ರು. ತೊಗೊಂಡ್ಮ್ಯಾಗ ಎಮ್ ಎಲ್ ಎ ಅವ್ರ ಬಲ್ಲಿ ಬಂದ್ಮೇಲೆ ಅವ್ರು ಏನ್ ಮಾಡಿದ್ರು, ಇಲ್ಲಿ ಇಲ್ಲಿ ನೌಕರಿ ಮಾಡಾರ್ದೆ ಅವ್ರು ಏನ್ ಮಾಡ್ಲಕತ್ರು, ಆ ಜಾಯ್ನಿಂಗ್ ಇಲ್ಲಿ ಆಗಿದ್ರು. ಜಾಯ್ನಿಂಗ್ ಇಲ್ಲಿ ಜಾಯ್ನಿಂಗ್ ಆಗಿ ಒಟ್ಟು ಇಲ್ಲಿ ಬರ್ಲಾರ್ದೆ ಸಮೀಪದ ತಿಡುಗುಂದಿಗೆ ಡೆಪ್ಟೇಷನ್ ತಗೋಬೇಕಂತ ಮಾಡಿದ್ರು ಅವರು. ಅದಕ್ಕೆ ಶಾಸಕರ ಬಲ್ಲಿ ಬಂದ್ ಬಂದು ನನಗೆ ತಿಡುಗುಂದಿ ಸಮೀಪ ಆಗ್ತದ್ರಿ ಸರ, ನನಗ ಇದು ಕೊಡ್ರಿ ಅಂತ ಕಿಶಂದ್ರ ಲೆಟರ್ ಕೊಡ್ರಿ ಅಂತಂದಾಗ ಶಾಸಕರು ಅದಕ್ಕೆ ಒಪ್ಲಿಲ್ಲ. ಯಾಕಂದ್ರೆ ನಮ್ಮ ಗೋಲ್ಗೇರಿಯಲ್ಲಿ ಯಾರು ಇನ್ನೂವರೆಗೂ ಪಿ ಡಿ ಒ ಇಲ್ಲ. ಸುಮಾರು ವರ್ಷಗಳ, ಒಂದು ವರ್ಷ ದೇಡ್ ವರ್ಷ ಆಯ್ತು, ಯಾರು ಪಿ ಡಿ ಒ ಇಲ್ಲ, ಸೆಕ್ರೆಟರಿನೇ ಪಿ ಡಿ ಒ ಕೆಲಸ ಮಾಡ್ಲಕತ್ತಾರ. ಅದಕ್ಕೆ ಶಾಸಕರು ಒಪ್ಪಲಿಲ್ಲ. ಅದು ಇನ್ನೂ ಫೈಲ್ ಏನ ತಾಲೂಕ್ ಪಂಚಾಯತಿಗೆ ಅದ. ಇನ್ನು ಎಲ್ಲಾ ನೌಕರರು ನೌಕರಿಗೆ ಟಾರ್ಚರ್ ಮಾಡ್ಲಕತ್ತಾರ ಎಮ್ ಎಲ್ ಎ ಅವರು ಅಂತ ಕಿಶನ್ ಹೇಳಿದ್ರು. ಒಬ್ಬರೇ ನೌಕರರು ಇಂತಲ್ಲಿ ಟಾರ್ಚರ್ ಅಂತ ಹೇಳಲಕ್ಕಲ್ಲ, ನಾ ಆಡಿಯೋರಿಗೆ ಬಿಡುವಂತ ಬಿಡುಗಡೆ ಮಾಡಲಕ್ಕ ಅದ್ರಾಗ ಏನಲ್ಲ ಎಲ್ಲರಿಗೂ ಗೊತ್ತಲ್ಲಿ ಸತ್ಯತೆ. ಇಂಥ ನೌಕರಿಗೆ ಟಾರ್ಚರ್ ಮಾಡ್ಯಾರ, ಬರೀ ಖುದ್ದಾಗಿ ತಳವಾರ ಸಮಾಜದವರಿಗೆ ಆ ನೌಕರಿಗೆ ಟಾರ್ಚರ್ ಮಾಡ್ಲಕತ್ತಾರ ಅಂತ ಹೇಳಿದ್ರು. ಅದನ್ನು ಇಲ್ಲ. ಸಹೋದರಿಗೆ ಹೇಳ್ತೀನಿ ನಾ ಒಂದೇ ಮಾತ, ತಳವಾರ ಸಮಾಜ ಇಷ್ಟು ನಾಲ್ಕು ವರ್ಷನ್ಯಾಗ ಏನ್ ಏನು ಅನುದಾನ ಏನು ಕೆಲಸ ತಗೊಂಡ್ರಿ ವಾಲ್ಮೀಕಿ ಸಮಾಜದಾಗ ಅಂತ ಕೇಳು. ವಾಲ್ಮೀಕಿ ನಿಗಮಲಿಂತ ನಾನು ಒಬ್ಬ ಫಲಾನುಭವಿ ಅದ್ರದ್ದು. ಗಂಗಾ ಕಲ್ಯಾಣ ಹಾಕೊಂಡವ್ ನಾನೇ. ಸುಮಾರು ಹದಿನೈದು ಗಂಗಾ ಕಲ್ಯಾಣ ಈ ವರ್ ಹೋದ ವರ್ಷನಾಗ ಆಗ್ಯಾವ, ಎಲ್ಲ ವಾಲ್ಮೀಕಿ ನಿಗಮಲಿಂತೆ. ಬಿಜೆಪಿ ಅವ್ರು ಎಷ್ಟು ಕೊಟ್ರ ಅಂತ ಹೇಳ್ತೀವಿ, ಅದಕ್ಕೆ ಧನ್ಯವಾದಗಳನ್ನು ಹೇಳಿವಿ ಅವ್ರಿಗೆ. ಅದ್ರಲ್ಲಿಂತ ಏನ್ ಫಲ ನಾಲ್ಕು ವರ್ಷನಾಗ ಏನ್ ಫಲ ಬಿದ್ರತ್ತೆ ಪ್ರಶ್ನೆ ಹಾಕಿದ್ರ ಅದ್ರಾಗ ನಿಮ್ ಪ್ರೆಸ್ ಮೀಟಿಂಗ್ ನಿಮ್ಗೆ ಗೊತ್ತಿರಂಗೆ ಅದ್ರಾಗ ಹದಿನೈದು ಗಂಗಾ ಕಲ್ಯಾಣ ಹದಿನೈದು ಗಂಗಾ ಕಲ್ಯಾಣ ಹೋದ ವರ್ಷ ಆಗ್ಯಾವ. ಆಮೇಲೆ ಇನ್ನ ಈಗ ಎಲ್ಲ ನಮ್ಮ ಹಿರಿಯರು ಹೇಳಿದ್ರು ಯಾವ್ಯಾವ ನಾಮಿನೇಟ್ ಆಗ್ಯಾವ, ಆಮೇಲೆ ಯಾವ್ಯಾವ ಒಂದೊಂದು ಪ್ರಮುಖ ಇದ್ರಲ್ಲಿ ನಾಮಿನೇಟ್ಗಳಾಗ್ಯಾವ, ಜಿಲ್ಲಾದಾಗ ಆಗ್ಯಾವ, ತಾಲೂಕಿನಾಗ ಅದಾವ. ನಮ್ಮೂರ ಗೋಲಿಗೆರೆಗೆ ಎರಡು ಗಂಗಾ ಕಲ್ಯಾಣ ನನಗೆ ತಿಳಿದಂಗ ಒಂದು nominate K E B nominate Ramesh ತಳವಾರನವ್ರಿಗೆ. ಇಂಥ ನಮಗೆ ಒಂದು ಗೋಲಿಗೇರಿ ಬರೀ ಅದು. ಮತ್ತೆ ಯಾವುದೂ ವಾಲ್ಮೀಕಿ ನಿಮ್ಮಂತ ಯಾವುದೂ ಅನುದಾನ ತಗೊಂಡಿಲ್ಲ, ಯಾರಿಗೂ ಶಾಸಕರು ಕೊಡ್ಲಾಕತ್ತಿಲ್ಲ ಅಂತಂದ ಅತ್ಯಕ್ಷ ಆರೋಪ ಮಾಡ್ತಾರ. ಆರೋಪ ಮಾಡ್ರಿ, ಬ್ಯಾಡ ಅನ್ನಲ್ಲ, ಆದ್ರ ಆರೋಪ ಸತ್ಯಕ್ಕೆ ಸಮೀಪರೇ ಇರ್ಬೇಕು. ಏನೋ ಇಲ್ಲ ಆರೋಪ ಮಾಡ್ಕೋತ ಕೂತ್ರ ಅದು ಶೋಭೆ ಅಲ್ಲ, ಅದೊಂದು ನಿಮ್ಮ ಪಕ್ಷದ ಇದನ್ನೂ ಅಲ್ಲ, ಸಿದ್ಧಾಂತನೂ ಅಲ್ಲ. ಅದಕ್ಕ ನೇರವಾಗಿ ಸತ್ಯವಾಗಿದ್ರ ಮಾತ್ರ ಶಾಸಕರ ಮೇಲೆ ಆರೋಪ ಮಾಡ್ರಿ. ಅದಕ್ಕ ಇಷ್ಟೇ ನನ್ನ ಮಾತು.
ಇನ್ನೊಂದು ಮಾತು.